ಇಪ್ಪತ್ತು ವರ್ಷಗಳ ಕಾಲ ಈ ಮಾತ್ರೆಗಳನ್ನ ತೆಗೆದುಕೊಂಡು ನನ್ನ ಬಾಡಿನೇ ನಾನು ಸರ್ಚ್ ಮಾಡಿ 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 ಕೆಲವು ಆನ್ಲೈನ್ ಕ್ಲಾಸ್ ಅನ್ನ ಅಟೆಂಡ್ ಮಾಡಿ ಅಲ್ಲೂ ಫೇಲ್ ಆಗಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿ ಅಂತ ಹೇಳಿ ಅಲ್ಲೂ ಕೂಡ ಫೇಲ್ ಆಗಿ, ಎಲ್ಲಾ ಹೈರಾಣಗಳನ್ನ ಮಾಡಿ ಆಕಸ್ಮಿಕವಾಗಿ ನಿಮ್ಮ ಕ್ಲಾಸಿಗೆ ಬಂದಾಗ ಗೊತ್ತಾಗಿದ್ದೇನು ಅಂತಂದ್ರೆ, ಇಲ್ಲಿ ನಿಧಾನತೆಯನ್ನ ತಂದುಕೊಂಡು ವಾತವನ್ನ ಕಡಿಮೆ ಮಾಡ್ಕೊಂಡ್ರೆ ಇದೆಲ್ಲವೂ ನಾರ್ಮಲ್ ಬರುತ್ತೆ ಅಂತ ಗೊತ್ತಾಗಿ ನಾನು ಒಂಬತ್ತು ಮಾತ್ರೆಗಳನ್ನ ತೆಗೆದ್ಕೊತಿದ್ದವನು ಒಂದು ಮಾತ್ರೆಗೆ ಬಂದಿದ್ದೀನಿ ಸರ್ ಈಗ.
ಹ್ಮ್ ಹ್ಮ್ ಇದ್ರದ್ದು ತಗೋತಾ ಇದ್ರಿ?
Anxiety
ಎಲ್ಲ Anxiety ಇದೆ,
ಎಲ್ಲ Anxiety ಇದೆ. ಕರುಳಿಗೆ ಸಂಬಂಧಪಟ್ಟಿದ್ದು, Anxiety ಸಂಬಂಧಪಟ್ಟಿದ್ದು, ಹಾರ್ಟು, ಕರುಳು, ಬ್ರೈನ್, ಈ ಮೂರ್ಗೂ ಕೊಡ್ತಾರ ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಈ ಮೂರು ಮಾತ್ರೆಗಳನ್ನ ತಗೊಳ್ಳೋದು, ಸುಮ್ನೆ ನಿದ್ದೆ ಮಾಡೋದಷ್ಟೇ. ಪ್ರಪಂಚ ಏನು ಗೊತ್ತಾಗಲ್ಲ, ಸುಮ್ನೆ ಡೆಡ್ ಬಾಡಿ ತರ ಮನುಷ್ಯ ಬಿದ್ದಿರ್ತಾನೆ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ತಗೊಂಡಿದ್ದೀರಾ?
ಸೊ ಆದರೆ ನಮ್ ಬಾಡಿನಲ್ಲಿ ನಮ್ಗೇನ್ ಸರ್ ಟ್ವೆಂಟಿ ಇಯರ್ಸ್ ತಗೊಂಡಿದ್ದೀನಿ ನಾನು.
ಒಂಬತ್ತು ಮಾತ್ರೆ ತಗೋತಾ ಇದ್ರಿ?
ಎಸ್ ಸರ್, ಒಂಬತ್ತು ಮಾತ್ರೆನೂ ಕೂಡ ಟ್ವೆಂಟಿ ಇಯರ್ಸ್ ತಗೊಂಡಿದ್ದೀನಿ. ನನ್ನ ಮನೆ ನೀವು ನಾನು ವಿಡಿಯೋ ಮಾಡಿ ತೋರ್ಸಿದ್ರೆ ನೀವು ಆಶ್ಚರ್ಯ ಆಗುತ್ತೆ. ಫೈವ್ ಲ್ಯಾಕ್ಸ್ ಮೆಡಿಸಿನ್ ಇದೆ ನಮ್ಮ ಮನೆಯಲ್ಲಿ, ಮೆಡಿಕಲ್ ಶಾಪ್ ತರ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ಮೆಡಿಸಿನ್ ತಗೊಂಡಿದ್ದೀನಿ. ಈಗ ಒಂದು ಲೆವೆಲ್ಗೆ ಹೆಂಗ್ ಬಂದಿದ್ದೀನಿ ಅಂತಂದ್ರೆ, ಒಂದು ಧೈರ್ಯ ಬಂದಿದೆ, ನಾನು ಇದರಿಂದ ಹೊರಗಡೆ ಬರ್ತೇನೆ ಅನ್ನೋ ಒಂದು ಧೈರ್ಯ, ಹೆಮ್ಮೆ ನನಗೆ ಗೊತ್ತಾಗಿದೆ.
ಹ್ಮ್
ಯಾಕೆ ಅಂದ್ರೆ ಇದು ನನ್ನ ನಮ್ಮ ಮನುಷ್ಯನ ಹೆಂಗೆ ಟ್ರಿಗರ್ ಮಾಡ್ತಾ ಇದೆ, ಇಡೀ ಮಸಲ್ ಎಲ್ಲ ಫುಲ್ ಬಾಡಿ ಮಸಲ್ ಎಲ್ಲ ಹೊಟ್ಟೋಗ್ಬಿಡುತ್ತೆ.
ಹ್ಮ್ ಹ್ಮ್
ಆಮೇಲೆ ಕರಳಲ್ಲಿ ಒಳಗಡೆ ಬರ್ತಕ್ಕಂಥ ಮ್ಯೂಕಸ್ ಲೇಯರ್ ಎಲ್ಲ ಫುಲ್ ಮೋಷನ್ ಅಲ್ಲಿ ಆಚೆ ಹೊಟ್ಟೋಗುತ್ತೆ Anxiety ಜಾಸ್ತಿ ಆದಾಗ.
ಹ್ಮ್
ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಆಗೋಗುತ್ತೆ.
ಹ್ಮ್
ಇಷ್ಟೊಂದು ದುರಂತಮಯವಾದಂತ ಕಾಯಿಲೆ ಇದು. ಆದ್ರೆ ಬಹಳ ಜನಕ್ಕೆ ಇದು ಕಾಯಿಲೆ ಇದೆ ಅಂತಾನೆ ಗೊತ್ತಾಗಲ್ಲ. ಅದು ನಮ್ಗೆ ಅರಿವಿಲ್ಲದೆ ಇರ್ತಕ್ಕಂಥ ಸಮಾಜ ಇದು. ನಮ್ಮ ಎಜುಕೇಶನ್ ವ್ಯವಸ್ಥೆನಲ್ಲಿ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ.
ಹ್ಮ್
ಈಗ ಮನೆಯಲ್ಲಿ ಸಣ್ಣ ವಿಷಯಕ್ಕೆ ಏನೋ ಗಂಡ ಬೈದ ಅಂತ ಸಡನ್ ಆಗಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದು Anxiety ಡಿಪ್ರೆಷನ್ ಕಾಯಿಲೆ ಇರ್ತಕ್ಕಂಥವ್ರು.
ಹ್ಮ್
ಮೊಬೈಲ್ ಕೊಟ್ಟಿಲ್ಲ ಅಂತ ಮಕ್ಕಳು ಸೂಸೈಡ್ ಮಾಡ್ಕೊತಿದ್ದಾರೆ ಕಾಲೇಜು ಸ್ಕೂಲ್ಗಳಲ್ಲಿ. ಇದು ಮನಸ್ಸಿನ ಸಮಸ್ಯೆ ಇರ್ತಕ್ಕಂಥವ್ರು. ಸೊ ಅತ್ತೆ ಬೈದ್ಲು ಅಂತ ಸೊಸೆ ಸೂಸೈಡ್ ಮಾಡ್ಕೊಳ್ತಾಳೆ, ಇದು ಮನಸ್ಸಿನ ಕಾಯಿಲೆ ಇರ್ತಕ್ಕಂಥವ್ರು. ಹೆಂಡತಿ ಕಿರುಕುಳ ಕೊಟ್ಲು ಅಂತ ಸೂಸೈಡ್ ಮಾಡ್ಕೊಳ್ತಾರೆ, ಇದು ಮನಸ್ಸಿನ ಕಾಯಿಲೆ ಇರ್ತಕ್ಕಂಥವ್ರು. ಇದಕ್ಕೆಲ್ಲ ಕಾರಣ ವಾತ ಪಿತ್ತಗಳ ಇಂಬ್ಯಾಲೆನ್ಸ್. ನಮ್ಮ ಬದುಕಿನ ಓಟ. ಬೆಳಗ್ಗೆ ಎದ್ರೆ ಟೈಮ್ ಆಯ್ತು, ಟೈಮ್ ಆಯ್ತು, ಕೆಲ್ಸಕ್ಕೆ ಟೈಮ್ ಆಯ್ತು, ಆಫೀಸ್ಗೆ ಟೈಮ್ ಆಯ್ತು, ಆಮೇಲೆ ಇದು ಸಿಗ್ನಲ್ ಬಿದ್ದೋಯ್ತು, ಆಮೇಲೆ ಅಲ್ಲಿ ಟ್ರಾಫಿಕ್ ಜಾಮ್ ಆಗೋಯ್ತು. ಈ ಒತ್ತಡದಲ್ಲೇ ಮನುಷ್ಯನಿಗೆ ಆಟೋಮೆಟಿಕ್ ಆಗಿ ವಾತ ಪಿತ್ತಗಳು ಇಂಬ್ಯಾಲೆನ್ಸ್ ಆಗೋಗ್ತವೆ ಬೆಂಗಳೂರಿನಲ್ಲಿ. ಸೊ ಹಾಗಾಗಿ ಮನುಷ್ಯನ ಮನಸ್ಸು ಏನಾಗುತ್ತೆ ಅಂದ್ರೆ ತನ್ನ ಕಂಟ್ರೋಲ್ ಅನ್ನ ಕಳ್ಕೊಂಡ್ ಬಿಡ್ತದೆ.
ಕಂಟ್ರೋಲ್ ಅನ್ನ ಕಳ್ಕೊಂಡ್ಬಿಟ್ಟಾಗ ಡಾಕ್ಟರ್ ಏನ್ ಮಾಡ್ತಾರೆ, ಒಂದಕ್ಕೆ ನಾಲ್ಕನ್ನ ಸೇರಿಸ್ತಾರೆ, ಆ ನಾಲ್ಕಕ್ಕೆ ಇನ್ನೊಂದ್ ಎರಡನ್ನ ಸೇರಿಸ್ತಾರೆ. ಆವಾಗ ಅದಕ್ಕೆ ಮಾತ್ರೆ ತಿಂದು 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 ಮನುಷ್ಯ ಏನಾಗ್ತಾನೆ, ಸಂಪೂರ್ಣವಾಗಿ ವೀಕ್ ಆಗಿ ಅವನ ಆಯಸ್ಸನ್ನ ಅದರಲ್ಲೇ ಕೊನೆಗೆ ಡಿಪ್ರೆಷನ್ ಆಗಿ ಇದೇನು ಬೇದ ಇದು ಜೀವನನೇ ಅಲ್ಲ ಅನ್ನಿಸ್ಬಿಡ್ತದ ಅವನಿಗೆ. ಸೊ ಆದ್ರೆ ನನಗೆ ಆಗ ಅನ್ಸಿದ್ದು, ಈಗ ಸದ್ಯಕ್ಕೆ ನಾನು ಈ ನಿಮ್ಮ ಕ್ಲಾಸನ್ನ ಅಟೆಂಡ್ ಮಾಡಿದ ಮೇಲೆ ನನಗೆ ಇದೆಲ್ಲ ಅರಿವಾಗಿದೆ. ಇದು ಬಾಡಿನಲ್ಲಿ ನಾನು ಇಷ್ಟು ವರ್ಷ ಸ್ಟಡಿ ಮಾಡಿದ್ದೆ, ಒಂದು ಪಾಯಿಂಟ್ ಇಂದ ನಾನೆಲ್ಲ ಮಿಸ್ ಆಗಿದೆ, ಈ ಪಾಯಿಂಟ್ ನನಗೆ ಸಿಕ್ಕಿದೆ, ಇದರಿಂದ ಹೊರಗಡೆ ಬರ್ಬೋದು ಅನ್ನೋ ಹೆಮ್ಮೆ ಸಿಕ್ಕಿದೆ ಈಗ. ಯಾಕೆಂದ್ರೆ ನಾನು ಊಟದ ಒಂದು ಮೆಥಡಾಲಜಿನ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನ ಮ- ಏನನ್ನ ಜ್ಯೂಸ್ ರೀತಿಯಂತಹ ಗಂಜಿಗಳನ್ನ ಕುಡಿತಾ ಇದ್ದೀನಿ. ಅವಾಗ ನನ್ನ ಬ್ಲೋಟಿಂಗ್ ಸ್ಟಾಪ್ ಆಗಿದೆ, ಎನರ್ಜಿ. ಆಮೇಲೆ ನನ್ಗೆ ಹಸಿವೆ ಆಗ್ತಿರ್ಲಿಲ್ಲ, ಓ ನನ್ಗೆ ಏನು ಆಮ್, ಊಟ ಮಾಡ್ಬೇಕು ಅನ್ಸುತ್ತೆ. ಸೊ ಹಾಗಾಗಿ ಆದ್ರೆ ಇದೆಲ್ಲಕ್ಕೂ ಕಾರಣ ನಾವು ಊಟದಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಇದೆಲ್ಲ ಪರಿಹಾರ ಅನ್ನೋದು ನನಗೆ ಗೊತ್ತಾಗಿದೆ. ಆಮೇಲೆ ಮೆಡಿಟೇಷನು, ಆಮೇಲೆ ಬ್ರೀತಿಂಗ್ ಎಕ್ಸಸೈಸು, ಇವೆಲ್ಲವೂ ಕೂಡ ನಮ್ಮನ್ನು ನಿಧಾನವಾಗಿ, ಅದು ಏಕ್ದಮ್ ಅಂತೂ ಮಾಡಲ್ಲ. ನೀವ್ ಹೇಳ್ದಂಗೆ ಒಂದು ವರ್ಷಗಳ ಕಾಲ, ನಾನು ಒಂದು ತಿಂಗಳಲ್ಲಿ ಸುಮಾರು ಬದಲಾಗೋಗಿದ್ದೆ ನನ್ನ ಬದುಕು.
ಹ್ಮ್ ಈಗ ಒಂದ್ ತಿಂಗಳಲ್ಲಿ ಒಂಬತ್ ಒಂಬತ್ತು ಟ್ಯಾಬ್ಲೆಟ್ ಇಂದ ಒಂದ್ ಟ್ಯಾಬ್ಲೆಟ್ ಬಂದಿದ್ದೀರಾ?
ಸೊ ಹಾಗಾಗಿ ಇದು ಎಸ್, ಒಂಬತ್ತರಿಂದ ಒಂದ್ ಟ್ಯಾಬ್ಲೆಟ್ ಬಂದಿದ್ದೆ ನಾನೀಗ. ಸೊ ಅದನ್ನು ಕೂಡ ಒಂದು ಧೈರ್ಯ, ಇನ್ನೊಂದು ಇನ್ ಬೇಗನೆ ಅದನ್ನು ಬಿಟ್ಟು ಹೊರಗಡೆ ಬರ್ತೀನಿ ಅನ್ನೋ ಒಂದು ಧೈರ್ಯ ಬಂದಿದೆ ನನಗೆ.
ಹ್ಮ್ ಹ್ಮ್ Very good.
So ಹಾಗಾಗಿ ಇಲ್ಲಿ ಇರ್ತಾಗ ಇಲ್ಲಿ ಇರ್ತಕ್ಕಂಥವ್ರೆಲ್ಲರೂ ಕೂಡ ಆ ಏನ್ ಹೇಳ್ತಿರ್ತಾರೆ, ನಾನು ಅವ್ರು ಹೇಳೋ ಪ್ರಾಬ್ಲಮ್ ಎಲ್ಲ ನಾನು ನೋಡ್ತಾ ಇರ್ತೀನಿ. ಭಯ ಆಗ್ತಾ ಇರ್ತಕ್ಕಂಥದ್ದು, ಈ ಭಯ ಆಗೋದು ನಮ್ಮ ಮನಸ್ಸೇ ನಮ್ಗೆ ಮೋಸ ಮಾಡ್ತಾ ಇರ್ತಕ್ಕಂಥದ್ದು. ವಾತ ಜಾಸ್ತಿ ಆದಾಗ ಅದು ಭಯ ಆಗುತ್ತೆ ಅನ್ನೋದು ನಮ್ಗೆ ಗೊತ್ತೇ ಇಲ್ಲ. ಅದು
ಹ್ಮ್
ವಾತದಿಂದನೇ ಭಯ ಆಗುತ್ತೆ ಅನ್ನೋದು ಗೊತ್ತೇ ಇಲ್ಲ ನಮ್ಗೆ. ಹಾರ್ಟ್ ಪಲ್ಪಿಟೇಷನ್ ಪಲ್ಪಿಟೇಷನ್ ಜಾಸ್ತಿ ಆಗುತ್ತೆ ವಾತದಿಂದನೇ ಅಂತ ಗೊತ್ತಿಲ್ಲ ನಮ್ಗೆ. ಸೊ ಇದು ಆ ಇದರ ರೂಟ್ ಕಾಸನ್ನ ಅರ್ಥ ಮಾಡ್ಕೊಂಡಾಗ ನಾವು ಅದನ್ನ ಸರಿ ಮಾಡ್ಕೊಳ್ಳಕ್ಕೆ ಖಂಡಿತ ಸರಿ ಹೋಗ್ತೀವಿ. ಆಮೇಲೆ ಉದಾಹರಣೆಗೆ ನಮ್ಗೆ ಸ ಮೊದ್ಲು ಸಿಂಪ್ಟಮ್ ಏನ್ ಕೊಡುತ್ತೆ ಅಂದ್ರೆ, ಯಾವ್ದೋ ಕೆಲಸ ಮಾಡಕ್ ಹೋದಾಗ ಅರ್ಜೆಂಟಿ ಕೆಲಸ ಮಾಡಿಸ್ ಮುಗಿಸ್ಬಿಡ್ಬೇಕು, ಅರ್ಜೆಂಟಿ ಕೆಲಸ ಆಗ್ಬಿಡ್ಬೇಕು ಅನ್ಸುತ್ತೆ. ಆದರೆ ನಿಮ್ಮ ಒಂದು ಇದು ಗೊತ್ತಾದ್ಮೇಲೆ ಇದು ಅರ್ಜೆಂಟ್ ಮಾಡ್ತಾ ಇರ್ತಕ್ಕಂಥದ್ದು ಮನಸ್ಸಿನ ಒಂದು ವೇಗ. ಆವಾಗ ಆ ಟ್ಯೂನ್ ಮಾಡಿದ ಕೂಡಲೇ ಸಡನ್ ಆಗಿ ಅದ್ ಬಿದ್ದೋಗುತ್ತೆ.
ಹ್ಮ್
ಓ, ಇದು ನನ್ಗೆ ಸಮಸ್ಯೆ ಇದೆ, ಆದ ಕಾರಣ ಇದು ಓಡ್ತಾ ಇದೆ, ಇದು ಟ್ಯೂನ್ ಆಗುತ್ತೆ. ಅದು ಈಗ ಉದಾಹರಣೆ ಕೆಲವ್ರಿಗೆ ರೈಟಿಂಗ್ ಬರೆಯಕ್ ಶುರುವಾಗ್ತಾರೆ, ಕೈಯೆಲ್ಲ ಗಡಗಡ ನಡುಗ್ತಾ ಇರ್ತದೆ. ಅದು ಕಾರಣ ಏನು ಅಂತ ಅಂದ್ರೆ ವಾತ ಜಾಸ್ತಿ ಆಗಿದೆ ಅಂತ ಅಂತ ಗೊತ್ತಾಗ್ಲೇ ಅವನಿಗೆ ಕೈ ನಡುಗಕ್ ಶುರುವಾಗುತ್ತೆ, ರೈಟಿಂಗೇ ಬರಲ್ಲ ಕೈನಲ್ಲಿ, because of ವಾತದಿಂದನೇ ಬರುವಂತದ್ದು ಅದು.
ಹ್ಮ್
ಸೊ ಇದು ಅರ್ಥ ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ಅದು ಸ್ಲೋ ಆಗುತ್ತೆ. ಸೊ ಹಾಗಾಗಿ ನೀವ್ ಹೇಳ್ದಂತೆ ಅರಿವನ್ನ ಮೂಡಿಸಿಕೊಂಡಾಗ ಈ ಅರಿವು ಮನಸ್ಸು ಮತ್ತು ದೇಹ ಎರಡಕ್ಕೂ ಜೈನ್ ಆದ್ರೆ ಈ ಒಂದು ವಾತ ಮತ್ತೆ ಪಿತ್ತದ ಸಮಸ್ಯೆ, Anxiety ಮನುಷ್ಯನನ್ನ ಬಿಟ್ಟು ಹೋಗೋದ್ರಲ್ಲಿ ಎರಡೊಂದು ಡೌಟ್ ಇಲ್ಲ ಸರ್. ಸೊ ಹಾಗಾಗಿ ಇಲ್ಲಿರ್ತಕ್ಕಂಥವ್ರು ಏನೇನ್ ಅನುಭವಿಸಿದ್ದಾರೆ, ಇವರೆಲ್ಲರಿಗಿಂತ ನೂರು ಪಟ್ಟು ನಾನು ಅನುಭವಿಸಿರ್ತಕ್ಕಂಥ ಮನುಷ್ಯ ನಾನು. ಪಾಪ ಇವರೆಲ್ಲ ಈಗ ಅದಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ.
ಹ್ಮ್
ಸೊ ಇವ್ರು ಬೇಗನೆ ಹೊರಗಡೆ ಬರ್ಬೋದು.
ಕರೆಕ್ಟ್.
ಸೊ ಆದ್ರೆ ನಾನು ಟ್ವೆಂಟಿ ಇಯರ್ಸ್ ಇಂದ ಇದನ್ನ ಸಫರ್ ಮಾಡ್ತಿದ್ದೀನಿ. ಸೊ ಸಫರ್ ಮಾಡಿ ಈ ಹೊರಗಡೆ ಬರುವಂತ ಒಂದು ಪ್ರಯತ್ನದಲ್ಲಿದ್ದೇನೆ.
ವಂಡರ್ಫುಲ್.
ಸೊ ಹಾಗಾಗಿ ಇವ್- ಇವರೆಲ್ಲ ರೆಗ್ಯುಲರ್ ಆಗಿ ಕ್ಲಾಸ್ ಅಟೆಂಡ್ ಮಾಡಿದ್ರೆ ಇನ್ನೂ ಬೇಗನೆ ಬರ್ಬೋದು ಅನ್ನೋದು ನನ್ನ ಅಭಿಪ್ರಾಯ sir.
Hmm
Thank you sir, thanks for your guidance sir, thanks for your knowledge sir.
Thank you sir, thank you.